ದೀಪಾವಳಿ ಹಬ್ಬ ಬಂದೇ ಬಿಡ್ತು. 1000 ರೂಪಾಯಿ ಇರೋ ಪಟಾಕಿ ಬರೀ 100 ರೂಪಾಯಿ ಸಿಗ್ತಾ ಇದೆ. ಆ ಅಂಗಡಿ ಯಾವ್ದು ಗೊತ್ತಾ? A To Z Crackers ಅಂತ. ಆನೆ ಪಟಾಕಿ, ಲಕ್ಷ್ಮಿ ಪಟಾಕಿ, ಸುರ್ಸುರ್ ಬತ್ತಿ ನೀವೇನೇ ತಾಳಿ 100 ರೂಪಾಯಿ ಇರೋದು ಬರೀ 10 ರೂಪಾಯಿಗೆ ಸಿಗುತ್ತೆ. 1000 ರೂಪಾಯಿ ಇರೋದು ಬರೀ 100 ರೂಪಾಯಿಗೆ ಸಿಗುತ್ತೆ. ಇನ್ನು ಒಳಗಡೆ ಏನೇನಿದೆ ನೋಡೋಣ ಬನ್ನಿ.
ಸರ್ ಈಗ ಅದೇ ಹನುಮಂತನ ಕೈಲಿ ಇದ್ರೆ ಪವರು, ನಮ್ಮ ಕೈಲಿದ್ರೆ ಶವರು. ದೀಪಾವಳಿ ಆದಮೇಲೆ ಮಕ್ಳ ಕೈ ಕೊಟ್ಬಿಡಿ ಸರ್ ಆಟ ಆಡೋಕ್ಕೆ. ನೋಡಿ ಸರ್ ಹೆಂಗಿದೆ ಸರ್ ನಮ್ಮ A to Z cracker flower pot ನೋಡಿ ಸರ್, ಅದ್ರ ಹೈಟ್ ನೋಡಿ ಸರ್, 20 ಅಡಿ ಹೈಟ್ ಹೋಗುತ್ತೆ. ನಂಬರ್ 1 ಕ್ವಾಲಿಟಿ ಸರ್, ಈ ಥರ ಬ್ರ್ಯಾಂಡ್ ಎಲ್ಲೂ ಬರಲ್ಲ ಸರ್. ಮತ್ತು ಇದು ನೋಡಿ ಸರ್ ಹೆಲಿಕಾಪ್ಟ್ರು, ಇದೊಂಥರ 2025 ಕೊಡ್ತಾರಂಥ ಹೊಸ ಐಟಮ್ ಹೆಲಿಕಾಪ್ಟ್ರು. ನೀವು ದುಡ್ಡು ಕೊಟ್ಬಿಟ್ಟು ಹೋಗಂಗಿಲ್ಲ ಸರ್, ಹಚ್ಬಿಟ್ರೆ ಸಾಕು ಅದೇ ಹೊಟ್ಟು ಬಿಡ್ತದೆ ನಿಮ್ಮನ್ನು ಕರ್ಕೊಂಡು. ಮತ್ತು ನೋಡಿ ಸರ್ ನಿಮಗೆ ಲಕ್ಷ್ಮೀ ಪಟಾಕಿಗಳು, ದೊಡ್ಡ ದೊಡ್ಡ ಪಟಾಕಿ ಎಲ್ಲ ಸಿಗುತ್ತೆ ಸರ್, ಮಲ್ಟಿ ಸೌಂಡ್ ಸರ್. ಎಲ್ಲ ರಾಜಕಾರಣಿಗಳು, ಸಿನಿಮಾ ನಟರು, ಮತ್ತು ಜಾತ್ರೆಗಳಿಗೆ, ಗಣಪತಿ ಹಬ್ಬಕ್ಕೆ ಸಾವಾದರೂ ಇಲ್ಲೇ ಬರ್ತಾರೆ ಸರ್. ಹುಟ್ಟು ಹಬ್ಬ ಆದ್ರೂ ನಮ್ಮ ಹತ್ರ ಪಟಾಕಿ ತೊಗೋತಾರೆ. ಯಾಕಂದರೆ A to Z ಅಂದರೆ ಜನಗಳಿಗೊಂದು ನಂಬಿಕೆ ಬಂದಿದೆ ಸರ್, ಕ್ವಾಲಿಟಿ ಸರ್. ನಮ್ಮ ಹತ್ರ ಫ್ಲವರ್ ಪಾಟ್ಸು, ಚಕ್ರಾಸು, ಫ್ಯಾನ್ಸಿ ಐಟಮ್ಸು, ಗದಾ, ಗಿಟಾರು, ಈಗ ಏನೇನು ಲೇಟೆಸ್ಟ್ ಇದೆ 10x10, 240 shots, 30 shots, variety variety items ಇದೆ ಸರ್. ಸರ್ ನಾವು ಮೂಲತಃ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟು, ನಾವು ಶಿವಕಾಶಿನಲ್ಲಿ ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. A to Z cracker ಅನ್ನೋದು ನಮ್ಮದು ಓನ್ ಬ್ರ್ಯಾಂಡ್ ಆಗಿರೋದ್ರಿಂದ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಅತಿ ಕಡಿಮೆ ಬೆಲೆಗೆ ಉತ್ತಮ ಕ್ವಾಲಿಟಿ ಕೊಡುವಂಥ ಕೆಲಸ ನಾವು ಮಾಡ್ತೀವಿ ಸರ್. ಸರ್ ಮೊದಲನೇದಾಗಿ ಎಲ್ರಿಗೂ ಇಷ್ಟ ಆಗೋವಂಥದ್ದು, ಮುಖ್ಯವಾಗಿ ಮಕ್ಳಿಗೆ ಇಷ್ಟ ಆಗುವಂಥ ಫ್ಲವರ್ ಪಾಟು ಸರ್. ಹೂಕುಂಡ ಇದೆಯಲ್ಲ ಅದನ್ನು ತೋರಿಸ್ತಾ ಬನ್ನಿ ನೋಡಿ ಸರ್. ಸರ್ ನೋಡಿ ಪ್ಯಾಕಿಂಗ್ ಹೆಂಗಿದೆ ನೋಡಿ ಸರ್. ಚಾಕ್ಲೇಟ್ ಚಾಕ್ಲೇಟ್ ನೀವು ನೋಡಿರ್ತೀರಾ, ಸ್ವೀಟ್ ಬಾಕ್ಸ್ಗಳಿರುತ್ತಲ್ಲ ನೋಡಿ, ಓಪನ್ ಮಾಡಿ ತೋರಿಸ್ತೀನಿ. ಒಂಚೂರು ಕೆಮಿಕಲ್ ಇರಲ್ಲ ಸರ್. ಹೆಂಗಿದೆ ನೋಡಿದ್ರ? ಮಕ್ಕಳು ಪಾಪ ಕೈಯಲ್ಲಿ ಮುಟ್ಟಿದ್ರೆ ಕೆಮಿಕಲ್ ಇನ್ಫೆಕ್ಷನ್ ಆಗುತ್ತೆ, ಆ ಥರ ಎಲ್ಲ ಇರೋದಿಲ್ಲ ಸರ್ ನಮ್ಮ ಬ್ರ್ಯಾಂಡಲ್ಲಿ. ಯೂಶ್ವಲಿ ನೀವು ಹೊರಗಡೆ ತೊಗೊಳ್ಳೋ ಐಟಮ್ ಎಲ್ಲ 5ರಿಂದ 6 ಅಡಿ ಹೋಗುತ್ತೆ ಸರ್. ನಮ್ಮ A to Z ಇದೆಯಲ್ಲ 10 ಅಡಿ ಹೈಟ್ ಹೋಗುತ್ತೆ ಸರ್. ಇದೊಂದೇ ಅಲ್ಲ ಸರ್, ನೀವು ಯಾವುದೇ ಐಟಮ್ ತೊಗೊಳ್ಳಿ, ನಮ್ಮ ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತೀನಿ. ಮತ್ತು ನೀವು ಬನ್ನಿ, ಡೆಮೋ ಪೀಸ್ ನಿಮ್ಗೆ ಏನಿದೆ ಡೆಮೋ ಹೊಡೆದ್ಬಿಟ್ಟು ತೋರಿಸ್ಬಿಡ್ತೀನಿ ನಾನು ಸರ್. ಸಿಂಗಲ್ ಇಲ್ಲ ಸರ್, ಗಿಫ್ಟ್ ಬಾಕ್ಸು ಇದೆ ನೋಡಿ. ಈಗ ಹೊರಗಡೆ ಫ್ಯಾಕ್ಟ್ರಿ ಅವ್ರಸು ಮತ್ತು ದೊಡ್ಡ ದೊಡ್ಡ ಕಂಪ್ನಿಗಳೆಲ್ಲ ಗಿಫ್ಟ್ ಕೊಡೋವಂಥದ್ದು ಇರ್ತದೆ. ಫ್ಯಾಮಿಲಿ ಪ್ಯಾಕೇ ಬೇಕು ಅಂತಾರೆ, ಅದಕ್ಕೂ ಕೂಡ ಇದೆ. ಮತ್ತು ಒಂದು ಫ್ಯಾಮಿಲಿ ಅವ್ರು ತೊಗೊಂಡೋಗ್ಬಿಟ್ರೆ ನಿಮಗೆ 3 ದಿನನೂ ಪಟಾಕಿ ಖಾಲಿ ಆಗಲ್ಲ ಸರ್, ಅಷ್ಟು ಐಟಮ್ ಇರುತ್ತೆ ಇದರಲ್ಲಿ. ಎಲ್ಲ ಸ್ಪೆಷಲ್ ಐಟಮ್ಸ್ ಸರ್. ನಮ್ಮ A to Z ಕ್ರ್ಯಾಕರಲ್ಲಿ ಯಾರೂ ಆಗದಿರೋಂಥ ಎಲ್ಲ ಸ್ಪೆಷಲ್ ಐಟಮ್ಸ್ನ ನಾವು ಹಾಕಿರ್ತೀವಿ. ಬೇಕಾದ್ರೆ ಬಂದು ನೋಡಿ, ಇಲ್ಲಿ ಎಲ್ಲ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಈ ಥರ ಐಟಮ್ ಯಾರೂ ಹಾಕೋದಕ್ಕೆ ಸಾಧ್ಯನೇ ಇಲ್ಲ ಸರ್. ನೋಡಿ ಎಲ್ಲ ದೊಡ್ಡ ದೊಡ್ಡ ಐಟಮ್ ಇರುತ್ತೆ, ಎಲ್ಲ ದೊಡ್ಡ ದೊಡ್ಡ ಐಟಮ್ಗಳೇ ಇರುತ್ತೆ ಸರ್. ಒಂದು ಪೀಸ್ ಇದು 250 ರೂಪಾಯಿ ರಿಟೇಲಲ್ಲಿ ಮಾಡ್ತಾರೆ ಸರ್. ಇದು ಕೂಡ ಈ ಗಿಫ್ಟ್ ಬಾಕ್ಸಲ್ಲಿ ಇರುತ್ತೆ. ಚಕ್ರ ನೋಡಿ ಸರ್, ಚಕ್ರದಲ್ಲೇ 10 ಥರ ವೆರೈಟಿ ಕೊಡ್ತೀವಿ ಸರ್. ಗ್ರೌಂಡ್ ಚಕ್ರ ಬಿಗ್ಗು, ಗ್ರೌಂಡ್ ಚಕ್ರ ಬಿಗ್ಗಲ್ಲಿ 25 ಪೀಸು, ಗ್ರೌಂಡ್ ಚಕ್ರಲ್ಲಿ ಸ್ಪಿನ್ನರು, ಗ್ರೌಂಡ್ ಚಕ್ರಲ್ಲಿ ಸ್ಪೆಷಲ್ ಕಲರು. ಕ್ವಾಲಿಟಿ ನೋಡಿ ಸರ್, ಒಂದು ಚೂರು ಪೌಡರ್ ಅಲ್ಲ ಸರ್. ನೀವು ಓಪನ್ ಮಾಡಿ ನೋಡಿ. ಇದನ್ನು ಅಷ್ಟೇ, ಮಕ್ಳಿಗೆ ಏನು ಪ್ರಾಬ್ಲಮ್ ಆಗೋದು, ಕೆಮಿಕಲ್ ಇನ್ಫೆಕ್ಷನ್ನು ಏನೂ ಆಗೋದಿಲ್ಲ. ನೋಡಿ ಹೇಗಿದೆ ನೋಡಿ, ಪಕ್ಕ ಇರುತ್ತೆ ನೋಡಿ ಸರ್. ಸ್ಪಾರ್ಕಲರು 7 cm ಇದೆ ಸರ್, 7 ಇದೆ, 10 ಇದೆ, 12 ಇದೆ, 15 ಇದೆ, 30 ಇದೆ, 30 ಥರ ಸ್ಪಾರ್ಕಲರ್ ಕೊಡ್ತೀವಿ. ಪ್ಯಾಕಿಂಗ್ ನೋಡಿ ಸರ್, ಯಾರನ್ನ ಹೊಡೆದ್ಬಿಡ್ಲಿ ಸರ್. ಈ ಥರ ನಾವು ಸಣ್ಣ ಬಾಕ್ಸೇ ಈ ಥರ ಪ್ಯಾಕ್ ಮಾಡ್ತೀವಿ ಸರ್, 100% ಸರ್. ಇದರಲ್ಲಿ ನೋಡಿ ಸರ್, ಮುಂದೆಗಡೆ ನಿಮಗೆ ಫೈರಿಂಗ್ಗೆ ಜಾಗ ಕೊಟ್ಟಿರ್ತಾರೆ. ಫೈರ್ ಮಾಡಿದ್ರೆ ಮಲ್ಟಿ ಕಲರ್ ಶವರ್ ಬರುತ್ತೆ ನಿಮಗೆ, ಮತ್ತು ಸೇಫ್ಟಿ ಇರುತ್ತೆ. ಕೈಲಿ ಇಟ್ಕೊಂಡ್ರೆ ಏನಾಗಲ್ಲ, ನೀವು ಫೈರ್ ಮಾಡ್ಬಿಟ್ಟು ನೀಟಾಗಿ ಇಟ್ಕೋಬೋದು ಸರ್. ಬನ್ನಿ ಸರ್, ಇನ್ನೊಂದು ನೋಡ್ತೀನಿ ನಿಮಗೆ. ಹನುಮಂತನ ಬಾಲ, ಆಂಜನೇಯನ ಗದೆ ಎತ್ಕೊಂಡ್ಮೇಲೆ ಆಂಜನೇಯನ ಬಾಲ ಬೇಡವಾ? ನೋಡಿ ಇಲ್ಲಿದೆ ಆಂಜನೇಯನ ಬಾಲ ಕೂಡ ನಿಮಗೆ ಕೊಟ್ಟಿರ್ತೀವಿ. ಹನುಮಂತನ ಬಾಲ ಒಳ್ಳೆ ಟೈಮಿಂಗ್ ಸರ್, 2.5ರಿಂದ 3 ನಿಮಿಷ ಬರುತ್ತೆ ಸರ್, ಒಂದೇ ಒಂದು ದಾರ. ಮತ್ತು ನೋಡಿ ಸರ್, ನಿಮಗೆ ಲಕ್ಷ್ಮೀ ಪಟಾಕಿಗಳು, ದೊಡ್ಡ ದೊಡ್ಡ ಪಟಾಕಿ ಎಲ್ಲ ಸಿಗುತ್ತೆ ಸರ್. ಮಲ್ಟಿ ಸೌಂಡ್ ಸರ್, ಬರೀ ನೀವು ಪಟಾಕಿ ಹೊಡ್ಕೊಂಡು ಮ್ಯೂಸಿಕ್ ಆಡಿದ್ರೆ ಹೆಂಗೆ ಸರ್? ಗಿಟಾರ್ ಹೇಗಿದೆ ನೋಡಿ, ಸ್ಪೆಷಲ್. ಇದೂ ಅಷ್ಟೇ ಮಲ್ಟಿ ಕಲರ್ ಶವರ್. ಇದರಲ್ಲಿ ನಿಮಗೆ ಸ್ಪೆಷಲ್ ಶವರ್ ಬರುತ್ತೆ ಸರ್. ಎಲ್ಲ ಲೇಟೆಸ್ಟ್ ಎಡಿಷನ್ ಸರ್, ಈಗ 2025 ಲಾಂಚ್ ಆಗಿರೋದು ಸರ್. ಸರ್ ನೋಡಿ, ಇದು 10 into 10 special item sir. ಒಂದು ಸತಿ ಹಚ್ಬಿಟ್ರೆ ಒಂದು ಸತಿಗೆ ಹತ್ತತ್ತು ಹೋಗುತ್ತೆ. 100 ಶಾಟ್ ಇರುತ್ತೆ ಸರ್. ಎಲ್ಲ ರಾಜಕಾರಣಿಗಳು, ಸಿನಿಮಾ ನಟರು ಮತ್ತು ಜಾತ್ರೆಗಳಿಗೆ, ಗಣಪತಿ ಹಬ್ಬಕ್ಕೆ ಸಾವಾದರೂ ಇಲ್ಲೇ ಬರ್ತಾರೆ ಸರ್. ಹುಟ್ಟು ಹಬ್ಬ ಆದ್ರೂ ನಮ್ಮ ಹತ್ರ ಪಟಾಕಿ ತೊಗೋತಾರೆ. ಯಾಕಂದರೆ A to Z ಅಂದರೆ ಜನಗಳಿಗೊಂದು ನಂಬಿಕೆ ಬಂದಿದೆ ಸರ್, ಕ್ವಾಲಿಟಿ. ಸಣ್ಣದ್ರಲ್ಲಿ ನಿಮ್ಗೆ ಸ್ಪೆಷಲ್ ಐಟಮ್ ಬೇಕಾದ್ರೆ 7 ಶಾಟ್ ಇದೆ ಸರ್, ಅದರಲ್ಲೂ 3 ವೆರೈಟಿ ಬರುತ್ತೆ. ಮತ್ತು ಇದು ನೋಡಿ ಸರ್, ಹೆಲಿಕಾಪ್ಟ್ರು. ಇದೊಂಥರ 2025 ಕೊಡ್ತಾರಂಥ ಹೊಸ ಐಟಮ್ ಹೆಲಿಕಾಪ್ಟ್ರು. ನೀವು ದುಡ್ಡು ಕೊಟ್ಬಿಟ್ಟು ಹೋಗಂಗಿಲ್ಲ ಸರ್, ಹಚ್ಬಿಟ್ರೆ ಸಾಕು, ಅದೇ ಹೊಟ್ಟು ಬಿಡ್ತದೆ ನಿಮ್ಮನ್ನು ಕರ್ಕೊಂಡು. ಸರ್ ನೋಡಿ, ಇದು ಟ್ವಿಸ್ಟರ್ ವೀಲು. ಟ್ವಿಸ್ಟ್ ಅಂದರೆ ಡ್ಯಾನ್ಸ್ ಮಾಡ್ತದೆ, ನಾವೆಲ್ಲ ಡ್ಯಾನ್ಸ್ ಮಾಡೋದು, ಪಟಾಕಿನೂ ಡ್ಯಾನ್ಸ್ ಮಾಡೋದು ಸರ್. ಆ ಥರ ಪಟಾಕಿ ಇರೋದು A to Z ಅಲ್ಲಿ ಸರ್. ಆಮೇಲೆ ನೋಡಿ ಸರ್, ಇದು ರಂಗಿಲ್ಲ ಅಂದ್ಬಿಟ್ಟು ದೊಡ್ಡ ಫ್ಲವರ್ ಪಾಟು ವಿತ್ ಕಲರ್ ಬರ್ತದೆ ನಿಮಗೆ. ಬರೀ ನಾರ್ಮಲ್ ಫ್ಲವರ್ ಪಾಟ್ ಅಲ್ಲ, ಕಲರ್ ಸಮೇತ ಬರುತ್ತೆ ಸರ್. ಇದು ನೋಡಿ ಸರ್, ನಿಮಗೆ ಶಾರ್ಟು, ಮಲ್ಟಿ ಶಾರ್ಟ್ಸು 3 ಕಲರ್ ಬರುತ್ತೆ ಸರ್. ನಿಮಗೆ ಹೆಚ್ಚು ಕಮ್ಮಿ 250ರಿಂದ 300 ಅಡಿ ಹೋಗುತ್ತೆ. ಎಲ್ಲ ಈವೆಂಟ್ಸ್ಗಳಿಗೂ ಯೂಸ್ ಮಾಡ್ತಾರೆ ಸರ್ ಶಾರ್ಟ್ಸ್ ಇದು. ಇಲ್ಲಿ ನೋಡಿ ಸರ್, ಇದು ಬಡಾ ಪೀಕಾಕು, ಗ್ರ್ಯಾಂಡ್ ಪೀಕಾಕ್ ಅಂದ್ಬಿಟ್ಟು ಮಲ್ಟಿ ಕಲರ್ ವಿತ್ ಕ್ರ್ಯಾಕ್ಲಿಂಗು. ಎಲ್ಲರೂ ಸಿಲ್ವರು ಗೋಲ್ಡಲ್ಲಿ ಮಾಡ್ತಾರೆ. A to Z ಅಲ್ಲಿ ಸ್ಪೆಷಲ್ ಏನಂದರೆ red and green with crackling. ಮತ್ತು ರಾಕೆಟ್ ನೋಡಿ ಸರ್, 3 ಸೌಂಡ್ ರಾಕೆಟು. ನಿಮಗೆ ಕನಿಷ್ಠ ಎಲ್ಲ ಒಂದು 50-60 ಅಡಿ ಹೈಟ್ ಹೋಗ್ಬೋದು ಸರ್. ಇದು ಹಂಗಲ್ಲ, 200 ಅಡಿ ಹೈಟ್ ಹೋಗುತ್ತೆ. 200 ಅಡಿ ಹೈಟ್ ಹೋಗಿ ನಿಮಗೆ 3 ಸೌಂಡ್ ಬರುತ್ತೆ, ಅದರಲ್ಲಿ 2 ಸೌಂಡ್ ಬರುತ್ತೆ 2 ಸೌಂಡಲ್ಲಿ ಸರ್. 2025 ಈಗಿನ ಜನ್ರೇಷನಲ್ಲಿ ಮೈನ್ ಟ್ರೆಂಡ್ ಇರೋದು ಹೆಂಗೆ ಗೊತ್ತಾ ಸರ್? ಶಾರ್ಟು. ನೀವು ಸಣ್ಣ ಶಾರ್ಟಿಂದ ದೊಡ್ಡ ಶಾರ್ಟ್ ಯಾವ್ದು ತೊಗೊಂಡ್ರು ಮಕ್ಕಳು ಇಷ್ಟಪಡೋದು, ಜನ ಇಷ್ಟಪಡ್ತಿರೋ ಶಾರ್ಟ್ ಒಂದೇ. ನೋಡಿ, ಇದು 30 ಶಾರ್ಟು, ಮಲ್ಟಿ ಕಲರು ವಿತ್ ಕ್ರ್ಯಾಕ್ಲಿಂಗು, ಪಕ್ಕಾ colour sir, 6 colour with crackling ಬರುತ್ತೆ. ಕ್ವಾಲಿಟಿ ಹೆಚ್ಚು ಕಮ್ಮಿ 40ರಿಂದ 50 ಅಡಿ ಹೈಟ್ ಹೋಗುತ್ತೆ ಸರ್, ಒಂದೇ ಹೈಟಲ್ಲಿ ಹೋಗುತ್ತೆ. First class colour sir. ಅದು ಬಿಟ್ಟರೆ ನೋಡಿ ಸರ್, 60 ಶಾರ್ಟು. 60 ಶಾರ್ಟ್ ಬಿಟ್ಟರೆ 120 ಇದೆ, 120 ಬಿಟ್ಟರೆ 240 ಇದೆ. 500 ಶಾರ್ಟು ಕೂಡ ಬರುತ್ತೆ ಸರ್ ನಮ್ಮ ಹತ್ರ. 2018 ಸುಪ್ರೀಂ ಕೋರ್ಟ್ ಆದೇಶ ಏನಿದೆ, ಆನ್ಲೈನಲ್ಲಿ ಬಿಸ್ನೆಸ್ ಮಾಡೋ ಹಾಗಿಲ್ಲ, ಮೊದಲನೇ ಪಾಯಿಂಟು. ಎರಡನೇದು ಬಂದು ಇದಕ್ಕೆ ವೆಬ್ಸೈಟ್ ಇರಲ್ಲ ಸರ್. ಯಾರು ವೆಬ್ಸೈಟ್ ಮಾಡ್ಕೊಂಡಿದ್ದೀರೋ ಎಲ್ಲ ಇಲ್ಲಿಗಲ್ ಮಾಡಿರ್ತಾರೆ. ಆಮೇಲೆ ಕಾಲು ಸರ್, ಈ ಟೈಮಲ್ಲಿ ನಾವು ಪಿಕ್ ಮಾಡೋಕ್ಕಾಗಲ್ಲ ಸರ್. ನಾಗರಿಕರು, ನಮ್ಮ ಸ್ನೇಹಿತರು ಯಾರು ಬೇಜಾರು ಮಾಡ್ಕೋಬಾರ್ದು. ಯಾಕಂದರೆ ವ್ಯಾಟ್ಸಪ್ಪಲ್ಲಿ ಒಂದು ಹಾಯ್ ಅಂತ ಕಳಿಸಿದ್ರೆ ನಮ್ಮ ಲೊಕೇಶನ್ನು ಅವ್ರಿಗೆ ನೀಟಾಗಿ ಶೇರ್ ಆಗುತ್ತೆ ಸರ್. ಅವರು ಬಂದು ಇಲ್ಲಿ ಒಳ್ಳೆ ರಿಯಾಯಿತಿ ದರದಲ್ಲಿ ಅವರು ತೊಗೋಬೋದು ಸರ್. ಕಡಿಮೆ ಇರುತ್ತೆ, ಫ್ರಾಡ್ ಇರೋಲ್ಲ, ಫೇಕ್ MRP ಇರೋಲ್ಲ, ಒರಿಜಿನಲ್ MRP, ಒಳ್ಳೆ ಕ್ವಾಲಿಟಿ. ಪಕ್ಕದಲ್ಲಿ ಚಿಕ್ಕ ತಿರುಪತಿ ದೇವಸ್ಥಾನ ಇದೆ ಸರ್, ಬರೀ 4 ಕಿಲೋಮೀಟ್ರ್ ಡಿಫ್ರೆನ್ಸ್. 100% ಬಿಸ್ನೆಸ್ ಮಾಡೋರು ನಮ್ಮ ಹತ್ರ ಬರ್ಬೋದು. ಅತೀ ಕಡಿಮೆ ಬೆಲೆ ಇರುತ್ತೆ. ಶಿವಕಾಶಿ ರೇಟು, ನೀವು ಶಿವಕಾಶಿಗೆ ಹೋಗ್ಬೇಕು ಅನ್ನೋದಿಲ್ಲ ಸರ್, ಇಲ್ಲಿ ಬಂದರೆ ಶಿವಕಾಶಿ ರೇಟ್ ಸಿಗುತ್ತೆ ನಿಮಗೆ. ಹೋಲ್ಸೇಲ್ ಬಂದು ಆಗಸ್ಟ್ ಒಳಗಡೆ ಬುಕ್ಕಿಂಗ್ ಇರುತ್ತೆ. ರೀಟೇಲ್ ಬಂದು ನಿಮಗೆ ದೀಪಾವಳಿ ಆದಮೇಲೆ ಇರುತ್ತೆ ಸರ್. 365 ದಿನ ನೈಟ್ ಆ್ಯಂಡ್ ಡೇ ನೀವು ಯಾವಾಗನ 24/7 ಕಾಲ್ ಮಾಡಿದ್ರೆ ನಾವು ಅಟೆಂಡ್ ಮಾಡ್ತೀವಿ, ನಿಮಗೆ ಸರ್ವಿಸ್ ಕೊಡ್ತೀವಿ. ಹಂಗಂತ ಆನ್ಲೈನ್ ಡೆಲಿವರಿ ಇರೋದಿಲ್ಲ, ಅದನ್ನು ಹೇಳ್ಬಿಟ್ಟಿದ್ದೀನಿ ನಾನು.